ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಮಧ್ಯಾಹ್ನ ಕರೆಕ್ಟಾಗಿ ಒಂದು ಗಂಟೆ ಹತ್ತು ನಿಮಿಷ ಕೂಡ ಆಗಿದೆ. ಸೂರ್ಯ ಕೂಡ ಸೆಂಟ್ರಲ್ ಬಂದಿದ್ದಾನೆ, ಅಂದರೆ ಸೆಂಟ್ರಿಗೆ ಬಂದಿದೆ ಆಯ್ತಾ, ಆದರೆ ಮೋಡ ಗ್ಲಡ್ಡ ಕಾಣಿಸ್ತಾ ಇಲ್ಲ. ಓಕೆ, ಏನಪ್ಪ ವೆಂಕಟೇಶ್ ಇವತ್ತು ಈ ರೀತಿಯಾಗಿ ಟೈಟಲ್ ಹಾಕಿದ್ದಾನೆ ಅಂತ ತಿಳ್ಕೊಂಡಿದ್ರಾ? ಹೌದು ಫ್ರೆಂಡ್ಸ್, ಏನಂದರೆ ಈ ಒಂದು ವಿಷಯನ ನಾನು ನಿಮ್ಮ ಜೊತೆಗೆ ನಾನು ಯಾವ ಇವತ್ತಿಗೂ ಕೂಡ ನಾನು ಶೇರ್ ಮಾಡ್ಕೊಂಡ್ಲೇ ಇಲ್ಲ. ಅದಕ್ಕೋಸ್ಕರ ಇವತ್ತು ಶೇರ್ ಮಾಡ್ಕೋಬೇಕು, ನನ್ನಿಂದ ಒಂದು ನಾಲ್ಕು ಜನಕ್ಕೆ ಯೂಸ್ ಆಗಬೇಕು, ಎಲ್ಪ್ ಆಗಬೇಕು ಅವ್ರಿಗೆ ಅಂತ ಇವತ್ತು ನಾನು ಒಂದು ಮಾಡೋ ಒಂದು ಈ ಕೆಲಸ ನೀವು ಕೂಡ ಮಾಡಿ. ನಿಮ್ಮ ಮನೆಯಲ್ಲಿ ದುಡ್ಡೋ ದುಡ್ಡು, ಕೋಟ್ಯಾಧಿಪತಿಗಳಾಗ್ಬಿಡ್ತೀರ ಇವತ್ತು ಈ ಥರ ಒಂದು ಕೆಲಸ ನೀವು ಮಾಡ್ತಾ ಹೋದ್ರೆ. ಏನಪ್ಪ ಇವತ್ತು ವೆಂಕಟೇಶ್ ಹೀಗೆ ಹೇಳ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಬನ್ನಿ ಇವತ್ತು ಡೈರೆಕ್ಟ್ ಕತೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಮ್ಮ ದೊಡ್ಡ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇದು ಎಲ್ಲ ಕಡೆ ನೀವು ಕೂಡ ನೋಡಿರ್ತೀರ, ತುಂಬ ಕಡೆ. ನಿಮ್ಗೆ ಗೊತ್ತಾ ಇದು ಯಾವ ಮರ ಅಂತ? ಅಂದರೆ ಇದು ಗಿಡ ಬಂದು ಇನ್ನೂ ಇದು ಗಿಡ, ಇದು ಮರ ಆಗಲಿಲ್ಲ. ಆ ಕಡೆ ಬೇಜಾನ್ ಮರಗಳಿದಾವೆ ನಮ್ಮದು, ಈ ಕಡೆ ಬೇಕಾದಷ್ಟು ಮರಗಳಿದಾವೆ. ಇದು ಯಾವ ಮರ ಅಂತ ಗೊತ್ತಾ? ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಏನಂದರೆ ಇದು ಬಂದು ಅಗಸೆ ಮರ, ಅಗಸೆ ಗಿಡ. ಈ ಒಂದು ಅಗಸೆ ಗಿಡ ನಾವೇನಕ್ಕೆ ಬಳಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಏನಕ್ಕೆ ಅವ ಬಳಕೆ ಮಾಡ್ತೀವಿ ಈ ಒಂದು ಅಗಸೆ ಗಿಡ? ಕುರಿಗಳಿಗೆ, ಮೇಕೆಗಳಿಗೆ, ಹಸುಗಳಿಗೆ. ಇತ್ತೀಚೆಗೆ ಏನೋ ಇದನ್ನ ಈ ಸೊಪ್ಪನ್ನ ತಿಂದರೆ ಏನೋ ಗ್ಯಾಸ್ಟ್ರಿಕ್ ಮೇಲಾಗುತ್ತಂತೆ ಅಂತ ಹೇಳೋ ಯಾರೋ ಹೇಳಿದ್ದಾರೆ. ಅದೇ ನಿಜಾನೋ ಸುಳ್ಳು ಅಂತ ನನಗೂ ಕೂಡ ಗೊತ್ತಿಲ್ಲ. ಆದರೆ ಕೆಲವೊಬ್ರು ಬಂದು ನಮ್ಮ ತೋಟದಲ್ಲಿ ನನಗೆ ಗ್ಯಾಸ್ಟ್ರಿಕ್ ಇದೆ, ಸೊಪ್ಪು ಕೊಡಪ್ಪ ಸೊಪ್ಪು ಕೊಡಪ್ಪ ಅಂತ ಕಿತ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಕೂಡ ಫ್ರೀಯಾಗಿ ಕುಯ್ಕೊಂಡೋಗ್ರಿ ಕಿತ್ಕೊಂಡೋಗ್ರಿ ಅಂತ ನಾವು ಕೂಡ ಹೇಳ್ತೀವಿ. ಅದಾದಮೇಲೆ ಸತ್ತಾಗ ಮೂರು ದಿನ ಹಾಲಿಗೆ ಇದು ಈ ಒಂದು ಸೊಪ್ಪನ್ನು ಕೂಡ ಬಳಕೆ ಮಾಡ್ತಾರೆ. ಈ ಒಂದು ಸೊಪ್ಪು ಬೇರೆ ಒಂದು ಸತ್ತಾಗ ಮತ್ತು ಕುರಿಗಳಿಗೆ, ಮೇಕೆಗಳಿಗೆ, ದನಗಳಿಗೆ ಮತ್ತು ಮನುಷ್ಯರಿಗೆ ಗ್ಯಾಸ್ಟ್ರಿಕ್ ಆದಾಗ ತಿನ್ನೋದಕ್ಕೆ ಅಲ್ಲ, ಈ ಒಂದು ಗಿಡಕ್ಕೆ ಪೂಜೆ ಮಾಡೋದ್ರಿಂದ ನಾವು ಕೋಟ್ಯಾಧಿಪತಿಗಳಾಗೋಗ್ತೀವಿ. ಮನೆಯಲ್ಲಿ ಸಿಕ್ಕಾಪಟ್ಟೆ ದುಡ್ಡೋ ದುಡ್ಡು. ಹೇಗಪ್ಪ ಈ ಒಂದು ಪೂಜೆ ವಿಧಾನ ಅಂತ ತಿಳ್ಕೊಂಡಿದ್ದೀರಾ? ಬನ್ನಿ ಇವತ್ತು ವಿಷಯ ಹೇಳ್ತೀನಿ. ಫಸ್ಟ್ನೇದಾಗಿ ಇದನ್ನ ಏನು ಮಾಡ್ಬೇಕಂದ್ರೆ, ಯಾವಾಗೂ ಪೂಜೆ ಮಾಡೋದಲ್ಲ, ಯಾವಾಗಲೂ ಪೂಜೆ ಮಾಡೋದಲ್ಲ, ಇದು ವಾರಕ್ಕೊಮ್ಮೆ ಮಾತ್ರ ಪೂಜೆ ಮಾಡಬೇಕು. ಇದರಲ್ಲಿ ಬಂದು ಲಕ್ಷ್ಮೀ ವಾಸ ಮಾಡ್ತೈತೆ, ಲಕ್ಷ್ಮೀ ವಾಸ ಮಾಡುತ್ತೆ. ಇದರಲ್ಲಿ ಬಂದು ಶುಕ್ರವಾರ ಮಾತ್ರ ಪೂಜೆ ಮಾಡಬೇಕು. ಇದರಲ್ಲಿ ಬಂದು ಶುಕ್ರವಾರ ಮಾತ್ರ ಪೂಜೆ ಮಾಡಬೇಕು. ಹಾಗೆ ಇದರಲ್ಲಿ ಬಂದು ಶುಕ್ರವಾರ ಮಾತ್ರ ಪೂಜೆ ಮಾಡಬೇಕು. ಅದು ಟೈಮಿಂಗ್ಸ್ ಯಾವುದು ಗೊತ್ತಾ? ಯಾವಾಗಂದ್ರೆ ಅವಾಗ ಮಾಡೋಂಗಿಲ್ಲ ಇದನ್ನ, ಈ ಪೂಜೆನ ಯಾವಾಗಂದ್ರೆ ಅವಾಗ ಮಾಡೋಂಗಿಲ್ಲ. ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡು ಗಂಟೆ ಕರೆಕ್ಟ್ ಟೈಮ್ಗೆ ಈ ಒಂದು ಮರಕ್ಕೆ ನೀವು ಜಾಸ್ತಿ ದಿನ ಎಲ್ಲ ಒಂದು ಐದು ವಾರ ಪೂಜೆ ಮಾಡ್ಕೊಂಡು ಬಂದ್ಬಿಟ್ರೆ ಶುಕ್ರವಾರ ಶುಕ್ರವಾರ ನಿಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ದುಡ್ಡು, ನೀವು ಕೋಟ್ಯಾಧಿಪತಿಗಳಾಗೋಗ್ತೀರಾ. ಅಷ್ಟು ಒಂದು ಶ್ರೇಷ್ಠ ಈ ಒಂದು ಅಗಸೆ ಮರ. ಯಾಕಂತೇಳಿದ್ರೆ ಈ ಒಂದು ಅಗಸೆ ಮರದಲ್ಲಿ ಲಕ್ಷ್ಮೀ ವಾಸ ಮಾಡುತ್ತೆ. ಅದಕ್ಕೋಸ್ಕರ ಈ ಶುಕ್ರವಾರಗೆ ಲಕ್ಷ್ಮಿಗೆ ಒಳ್ಳೆ ದಿನ ಅಲ್ವಾ?
ಹಾಂ, ಆ ಶುಕ್ರವಾರ ಹೊತ್ತೇ ಜಾಸ್ತಿ ಜನ ಬಂದು ಲಕ್ಷ್ಮಿಗೆ ಪೂಜೆ ಮಾಡೋದು, ಶುಕ್ರವಾರ ಮಂಗಳವಾರ ಅಲ್ವಾ? ಅದಕ್ಕೋಸ್ಕರ ಶುಕ್ರವಾರ ಹೊತ್ತು ಈ ಒಂದು ಮರಕ್ಕೆ ಪೂಜೆ ಮಾಡಿದ್ರೆ ಅವರು ಬಂದು ಕೋಟ್ಯಾಧಿಪತಿಗಳಾಗೋಗ್ತಾರೆ. ನೀವು ಕೂಡ ಮಿಸ್ ಮಾಡ್ದಿರೋ ಮಾಡ್ರಿ. ನಾನು ಕೂಡ ಕೋಟ್ಯಾಧಿಪತಿ ಆಗಿದ್ದೀನಿ, ನೀವು ಕೂಡ ಕೋಟ್ಯಾಧಿಪತಿಗಳಾಗೋಗ್ತೀರಾ ಅಲ್ವಾ? ಇಷ್ಟೊತ್ತಿಗೆ ನಾನು ಹೇಳಿರೋದೆಲ್ಲ ನೀವು ಕೇಳಿಸ್ಕೊಂಡು ಎಲ್ಲಪ್ಪ ಐತೆ ಈ ಅಗಸೆ ಗಿಡ, ಓ ನಮ್ಮ ತೋಟದಲ್ಲಿದೆ, ಆ ಹೊಲ್ದಾಗಿದೆ, ಈ ಹೊಲ್ದಾಗಿದೆ, ಅಥವಾ ಊರಲ್ಲಿದೆ, ಶುಕ್ರವಾರ ಶುಕ್ರವಾರ ಖಂಡಿತವಾಗಿ ನಾನು ಕೂಡ ಹೋಗಿ ಈ ಮರಕ್ಕೆ ಪೂಜೆ ಮಾಡಬೇಕು, ನಾನು ಕೂಡ ಕೋಟ್ಯಾಧಿಪತಿ ಆಗಬೇಕು, ನಾನು ಕೂಡ ಸಾಹುಕಾರನಾಗಬೇಕು ಅಂತ ಎಷ್ಟೋ ಜನ ಅನ್ಕೊಂಡಿರ್ತೀರ ಅಲ್ವಾ? ಅಲ್ವಾ? ಅನ್ಕೊಂಡೇ ಅನ್ಕೊಂಡಿರ್ತೀರ, ಯಾರು ಅನ್ಕೊಂಡಿರಲ್ಲ, ಎಲ್ಲರೂ ಅನ್ಕೊಂತೀರ. ಈ ಥರ ಒಂದು ಇಷ್ಟು ಹೇಳದ್ನಲ್ಲ ಕತೆ, ಇದೆಲ್ಲ ಸುಳ್ಳು. ನಾನು ಹೇಳಿದ್ದೆ ಇಷ್ಟೊತ್ತು ನಾನು ಹೇಳಿದ್ದೆ ಸುಳ್ಳು. ಯಾಕಪ್ಪ ಇವತ್ತು ದಿಢೀರಂತ ಟಾಪಿಕ್ಗೆ ಚೇಂಜ್ ಮಾಡ್ತಾ ಇದ್ದಾನೆ ವೆಂಕಟೇಶ್ ಅನ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಏನಂದ್ರೆ ಇವತ್ತಿನ ದಿನ ಇದೇ ಈ ಒಂದು ಯೂಟ್ಯೂಬಲ್ಲಿ ಆ ಮರಕ್ಕೆ ಪೂಜೆ ಮಾಡ್ರಿ, ಈ ಮರಕ್ಕೆ ಪೂಜೆ ಮಾಡ್ರಿ, ಅಷ್ಟು ಅದಿನ ಅದೇನೋ ಹೇಳ್ತಾರೆ, ಆ ದೀಪ ಅಂಟಿಸ್ರಿ, ಈ ದೀಪ ಅಂಟಿಸ್ರಿ, ಆಮೆಗೆ ಪ್ಲಾಸ್ಟಿಕ್ದು ಆಮೆ ತಗೊಂಡು ನಮ್ಮ ಮನೇಲಿ ಇಕ್ರಿ, ಅದಕ್ಕೆ ನೀರು ಹಟ್ರಿ, ಅದು ನಿಮಗೆ ದುಡ್ಡಾಗುತ್ತೆ, ಹಂಗೆ ಹಿಂಗೆ, ಆ ಕಾಳನ್ನ ಹಾಕಿ ಈ ಕಾಳನ್ನ ಹಾಕ್ರಿ, ಅದನ್ನು ದೇವ್ರ ಮನೇಲಿ ಇಡ್ರಿ, ಡೈಲಿ ಪೂಜೆ ಮಾಡ್ರಿ, ಅರ್ಶಿನ ಕುಂಕುಮ ಇಡ್ರಿ ಅಂತ ನೂರಾರು ಕತಿಗಳನ್ನ ಕಟ್ಟು ಇವತ್ತು ಹೇಳೋರಿದ್ದಾರೆ. ಅದೆಲ್ಲ ಬೂಟಾಟಿಕೆ ಫ್ರೆಂಡ್ಸ್. ಯಾವುದು ಕೂಡ ಇಲ್ಲಿ ಈ ಭೂಮಿ ಮೇಲೆ ಕಷ್ಟಪಡ್ದಿದ್ದು ಯಾವ ಮರಕ್ಕೆ, ಯಾವ ಕಾಳಕ್ಕೆ, ಯಾವ ಒಂದು ದೀಪಗಳಿಗೆ ನಾವು ಪೂಜೆ ಮಾಡಿದ್ರು ಕೂಡ ಈ ಭೂಮಿ ಮೇಲೆ ಯಾವುದು ಕೂಡ ಪುಕ್ಷಟೆ ಬರೋದಿಲ್ಲ. ಬರುತ್ತೇನ್ರಪ್ಪ? ಹಾಂ, ಬರುತ್ತಾ? ಈ ಭೂಮಿ ಮೇಲೆ ಕಷ್ಟಪಡ್ದಿದ್ದು ಯಾವುದು ಕೂಡ ಬರೋದಿಲ್ಲ. ಅದೆಲ್ಲ ಬೂಟಾಟಿಕೆ. ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಇರಬಾರ್ದು. ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು. ದೇವ್ರ ಮೇಲೆ ನಮಗೂ ಕೂಡ ಭಕ್ತಿ ಇದೆ, ಆದರೆ ನಾವು ಅಷ್ಟು ಇದು ದೇವ್ರ ಮೇಲೆ, ದೇವ್ರನ್ನ ನಾವು ಕೂಡ ನಂಬ್ತೀವಿ, ದೇವ್ರ ಮೇಲೆ ನಮಗೂ ಕೂಡ ಭಕ್ತಿ ಇದೆ, ಆದರೆ ಮೂಢನಂಬಿಕೆ ಇರಬಾರ್ದು ಫ್ರೆಂಡ್ಸ್. ಅದನ್ನು ಎಷ್ಟೋ ಜನ ನೋಡ್ತೀರಾ ಅಲ್ವಾ? ಆ ಥರ ಒಂದು ವಿಡಿಯೋಗಳನ್ನ ನೀವು ಸುಮಾರು ನೋಡಿರ್ಬೋದು, ನಾನು ಕೂಡ ಸುಮಾರು ನೋಡಿದ್ದೀನಿ. ಅದೇನೋ ದೀಪ ಅಂಟಿಸಿದ್ರೆ ದುಡ್ಡು ಬರುತ್ತಂತೆ, ಲಕ್ಷ್ಮೀ ಮನೆಗೆ ಬರ್ತಾಳಂತೆ, ಮತ್ತು ಅದೇನೋ ಆಮೆ ಪ್ಲಾಸ್ಟಿಕ್ದ ಆಮೆ ಮನೇಲಿ ಇಕ್ಕಿಬೇಕಂತೆ, ದೇವ್ರ ಮನೇಲಿ ಇಕ್ಬೇಕಂತೆ, ಡಾಲರ್ ಹಾಕ್ಬೇಕಂತೆ, ಆಮೆದು ಡಾಲರ್ ಹಾಕ್ರಿ, ಆಮೆದು ಉಂಗುರ ಹಾಕ್ರಿ, ಈ ಥರ ಒಂದು ಬೂಟಾಟಿಕೆ ಒಂದು ವಿಡಿಯೋಗಳಿಗೆ ನಮ್ಮ ಒಂದು ಯೂಟ್ಯೂಬಲ್ಲಿ ಏನಕ್ಕೂ ಕಮ್ಮಿ ಇಲ್ಲ. ಅದನ್ನು ಸುಮಾರು ಜನ ನೋಡಿದವರು ಅದೇ ಥರ ನಾನು ಕೂಡ ಹಾಕ್ತೀನಿ ಅಂತ ಸುಮಾರು ಜನ ಮಾಡೋಕೆ ಹೋಗ್ತೀರಾ. ಆದರೆ ಆಗುತ್ತಾ? ಆಗದೇ ಇಲ್ಲ, ಸಾಧ್ಯನೇ ಇಲ್ಲ ಅಲ್ವಾ? ಸುಮ್ ಸುಮ್ಗೆ ಲಕ್ಷ್ಮಿ ಬರ ಮನೆಗೆ ಬರ್ತೈತಾ? ಹಾಂ, ಸುಮ್ ಸುಮ್ಗೆ ದುಡ್ಡು ಬಂದು ನಮ್ಮ ಜೋಬಲ್ಲಿ ಸೇರುತ್ತಾ? ಯಾವುದು ಕೂಡ ಸೇರೋದಿಲ್ಲ ಕಣ್ರಿ. ಈ ಭೂಮಿ ಮೇಲೆ ನಾವು ಕಷ್ಟ ಬಿದ್ದರೆ ಮಾತ್ರ ಕಣ್ರಿ ಬರೋದು, ಇಲ್ಲಿ ಯಾವುದು ಕೂಡ ಬರೋದಿಲ್ಲ ಕಣ್ರಿ. ಲಕ್ಷ್ಮೀ ಪೂಜೆ ಮಾಡಿ ಸಾಕ್ನೆ ಅಂಬಾನಿ ಕೋಟ್ಯಾಧಿಪತಿ ಆಗಲಿಲ್ಲ. ಅವ್ನು ಕೋಟ್ಯಾಧಿಪತಿ ಆಗ್ಬೇಕಂತ ಹೇಳಿದ್ರೆ ಅವನ ಒಂದು ಹಾರ್ಡ್ ವರ್ಕ್, ಅವನ ಒಂದು ಹಾರ್ಡ್ ವರ್ಕ್ ಇವತ್ತು ಅವತ್ತು ಇವತ್ತು ಇಡೀ ದೇಶನ್ಗೆ ನಾವು ಇಡೀ ದೇಶಕ್ಕೆ ಬಂದು ನಂಬರ್ ಒನ್ ಆಗಿ ನಿಂತಿರೋದು ಅಲ್ವಾ? ಆ ಥರ ಒಂದು ಹಾರ್ಡ್ ವರ್ಕ್ ಮಾಡಬೇಕು. ಅದನ್ನು ಬಿಟ್ಟು ಲಕ್ಷ್ಮೀ ಪೂಜೆ ಮಾಡಿ ಸಾಕನೆ ಮುಖೇಶ್ ಅಂಬಾನಿ ಇವತ್ತು ದಿನ ಕೋಟ್ಯಾಧಿಪತಿ ಆಗಲಿಲ್ಲ ಕಣ್ರಿ. ಇವತ್ತಿನ ದಿನ ಇದೇ ಥರ ಒಂದು ವೀಡಿಯೋಗಳಿಗೆ ಎಷ್ಟೋ ಜನ ಮರಳಾಗಿ ಅದನ್ನೇ ನಂಬ್ಕೊಂಡು ಅವರ ಒಂದು ಕೆಲಸ ಕಾರ್ಯ ಬಿಟ್ಬಿಟ್ಟು ಅದನ್ನೇ ಮಾಡ್ಕೊಂಡು ಇದ್ದೋಗ್ತಾರೆ. ದಯವಿಟ್ಟು ಆ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ಆ ಥರ ಏನಾನ ಇದ್ದರೆ ಗಿಡ ಬೆಳೆಸಿದ್ರೆ ದುಡ್ಡು ಬರುತ್ತೆ, ಆಮೆ ಮೇಸಿದ್ರೆ ಆಮೆ ಪ್ಲಾಸ್ಟಿಕ್ದು ಮನೇಲಿ ಎತ್ಕೊಂಬಂದು ಇಕ್ಕಿ ಇಕ್ಕಿ ಪ್ಲಾಸ್ಟಿಕ್ದ ಬಂಗಾರದ ಅದೇನೋ ಒಂದು ಹಿತ್ತಾಳಿದ ಒಂದು ಕೂಡ ಗೊತ್ತಿಲ್ಲ ನಮಗೂ ಕೂಡ ದಯವಾಗಿ. ಆ ಥರ ಆಮೆನ ಸಾಕ್ರಿ, ನೀರು ಹಾಕಿ, ಅದಾದಮೇಲೆ ವಾಚ್ ಕಟ್ರಿ. ವಾಚ್ ಟೈಮ್ ಸರಿಯಾಗಿರ್ಬೇಕಂದ್ರೆ ವಾಚ್, ಹಾಂ ಅದೇನೇನೋ ವಾಚ್ಗಳು, ಆ ಕಣ್ಣು ದೃಷ್ಟಿ ಯಂತ್ರ, ಹಾಂ ಅದೇನೇನೋ ತಾಯ್ತಾಗ್ಲು, ಆ ಥರದ್ದೆಲ್ಲ ಕಟ್ಕೊಂಡ್ರೆ ದಯವಿಟ್ಟು ಆ ಥರದ್ದು ಯಾವ್ದನ್ನ ಕಟ್ಕೊಂಡು ದುಡ್ಡು ಬರಂಗಿದ್ರೆ ದಯವಿಟ್ಟು ನಮ್ಗೆ ಯಾವ್ದನ್ನ ಕೊಟ್ಬಿಡ್ರಪ್ಪ, ನಾನು ಕೂಡ ಅದೇ ಥರ ಇದ್ದೋಗ್ತೀನಿ. ಈ ಥರ ಸುಮ್ಮನೆ ಈ ತೋಟಗಳಲ್ಲಿ, ಈ ಬಿಸಿಲಲ್ಲಿ, ಈ ಗಾಳಿನಲ್ಲಿ, ಈ ಒಂದು ಚಳಿನಲ್ಲಿ, ಈ ಒಂದು ಮಳೆನಲ್ಲಿ ಸಾಲ ವಾಲ ಮಾಡ್ತಾ ತಗೊಂಬಂದು ಹಾಕಿ ಬಂಡವಾಳ ನಾವು ಬೆಳೆದಿರೋ ಒಂದು ಬೆಳೆಗೆ ಸರಿಯಾದ ಬೆಲೆ ಸಿಕ್ಕಲ್ಲ ಇವತ್ತಿನ ದಿನ. ಯಾಕೆ ಈ ಸ ಈ ಥರ ಒಂದು ಸಂಕಷ್ಟ ನಮಗೆ ರೈತರಿಗೆ ಅಲ್ವಾ? ಆ ಥರದ್ದು ಯಾವ್ದನ್ನ ಇದ್ರೆ ದಯವಿಟ್ಟು ನಮ್ಗೊಂದು ಆ ಥರ ಯಾವ್ದನ್ನ ಇದ್ರೆ ಒಂದು ಪ್ರಾಡಕ್ಟ್ ಕೊಟ್ಬಿಡ್ರಿ. ಈ ಕೆರೆ ಈ ತೋಟ ತಡಿಕೆ ಈ ಕುರಿಗಳು ಮ್ಯಾಕೆಗಳು ಇವೆಲ್ಲ ಬಿಟ್ಬಿಟ್ಟು ನಾನು ಕೂಡ ಪೂಜೆ ಮಾಡ್ಕೊಂಡು ಭಜನೆ ಮಾಡ್ಕೊಂಡು ನಾನು ಕೂಡ ಮನೇಲಿ ಇದ್ದೋಗ್ತೀನಿ ಕಣ್ರಿ. ಆಗುತ್ತಾ? ಯಾವುದು ಕೂಡ ಆಗೋದಿಲ್ಲ ಕಣ್ರಿ. ಅದೆಲ್ಲ ಸುಮ್ಗೆ ಬೂಟಾಟಿಕೆ ಮಾತುಗಳು ಅಷ್ಟೇ ಅವೆಲ್ಲ. ನಾವು ಕಷ್ಟಪಡ್ದಿದ್ದು ಭೂಮಿ ಮೇಲೆ ಬರೋದಿಲ್ಲ. ಸುಮ್ಗೆ ಹೇಳ್ತಾರೆ ಕೆಲವೊಬ್ರು, ನನ್ನ ಹಣೆ ಬರ ಚೆನ್ನಾಗಿಲ್ಲ, ನನ್ನ ಹಣೆ ಬರ ಚೆನ್ನಾಗಿಲ್ಲ ಅಂತ. ದೇವ್ರು ಯಾರಿಗೂ ಕೂಡ ಒಬ್ನೊಬ್ಬನಿಗೆ ಒಂದೊಂದು ಹಣೆ ಬರ ಬರೆಯೋದಿಲ್ಲ ಕಣ್ರಿ. ದೇವ್ರು ಯಾವತ್ತೂ ಕೂಡ ಹಣೆ ಬರ ಬರೆಯೋದಿಲ್ಲ ಕಣ್ರಿ. ಯಾರಿಗಾದ್ರೂ ಯಾರಾದ್ರೂ ಬರ್ದಿರೋದನ್ನ ನೋಡಿದ್ದೀರಾ ನೀವು? ನೀವು ನೋಡಿದ್ದೀರಾ ಅಥವಾ ನಾನು ನೋಡಿದ್ದೀನಾ? ಯಾರು ಕೂಡ ನೋಡಿಲ್ಲ ಕಣ್ರಿ. ನಮ್ಮ ಒಂದು ಹಣೆ ಬರನ ನಾವೇ ಬರ್ಕೊಳಕ್ಕೆ ದೇವರು ಫ್ರೀಡಮ್ ಕೊಟ್ಟಿದ್ದಾನೆ ನಮಗೆ. ನಾವು ಹಣೆ ಬರ ಹೇಗೆ ಬರ್ಕೊಳೋದು ಅಂತ ಹೇಳಿದ್ರೆ, ನಮ್ಮ ಹಣೆ ಮೇಲೆ ಎಷ್ಟು ಬೆವರು ಹರಿತೈತೋ ಅಷ್ಟು ಹಣೆ ಬರ ಚೆನ್ನಾಗಿರುತ್ತೆ. ಕಷ್ಟ ಬಿದ್ದು ಬೆವರು ಸುರಿಸಿ ಕಷ್ಟ ಬಿದ್ದರೆ ನಾವು ನಮ್ಮ ಹಣೆ ಬರ ಚೆನ್ನಾಗಿರುತ್ತೆ. ನಾವು ಬೆವರು ಸುರಿಸ್ದಿರ ಕಷ್ಟ ಬೀಳ್ದಿರ ಎಲ್ಲ ಒಂದು ಜಾಗದಲ್ಲಿ ಕೂತ್ಕೊಂಡು ಅಳತೆ ಹೊಡ್ಕೊಂಡು ಮನೆಗಳಲ್ಲಿ ಇದ್ದರೆ ಯಾವುದು ಕೂಡ ಇಲ್ಲಿ ಹಣೆ ಬರನೂ ಬರೆಯೋದಿಲ್ಲ. ಸೆಕೆಂಡ್ ಇಯರ್ ಬಂದರೆ ತಾನೇ ಅಲ್ಲೂ ಕೂಡ ಹಣೆ ಬರ ಬರೆಯೋದು. ಸೆಕೆಂಡ್ ಇಯರೇ ಬಂದಿಲ್ಲ ಅಂದರೆ ಇನ್ನೆಲ್ಲಿರಿ ಹಣೆ ಬರ ಬರುತ್ತೆ? ಆರಾಮಾಗಿ ಮೇಕಪ್ ಮಾಡ್ಕೊಂಡು ಹಾಂ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಒಂದು ಜಾಗದಲ್ಲಿ ಹಣೆ ಬರ ಎಲ್ಲಿ ಬರೆಯುತ್ತೆ? ಸೆಕೆಂಡ್ ಇಯರ್ ಬಂದ್ರೇ ಕಣ್ರಿ ಹಣೆ ಬರ ಕೂಡ ಬರೆಯೋದು. ಯಾವ ದೇವರು ಕೂಡ ಹಣೆ ಬರ ಬರ್ದಿಲ್ಲ. ನಮ್ಮ ಹಣೆ ಬರ ನಾವು ನಾವೇ ಬರ್ಕೊಳಕ್ಕೆ ದೇವರು ನಮಗೆ ಫ್ರೀಡಮ್ ಕೊಟ್ಟಿದ್ದಾನ ಅಲ್ವಾ? ಈ ಭೂಮಿ ಮೇಲೆ ಕಷ್ಟಪಡ್ದಿದ್ದು ಯಾವುದು ಕೂಡ ಬರೋದಿಲ್ಲ. ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಏನಪ್ಪ ಅಂತ ಹೇಳಿದ್ರೆ, ಯಾರೋ ಹಿಂಗೆ ಒಬ್ಬ ಸೋಮ್ ಅಂದರೆ ಗಾದೆ ಅದು, ನಾನು ಹೇಳೋದಲ್ಲ, ಅದು ನಮ್ಮ ಕಡೆ ಹೇಳೋ ಒಂದು ಗಾದೆ ಅದು. ನಿಮ್ಮ ಕಡೆ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಹೇಳ್ತಾರೆ ದೊಡ್ಡವರು ಆ ಥರ ಒಂದು ಗಾದೆಗಳು. ಯಾರೋ ಹಿಂಗೆ ಸೋಂಬೇರಿ ಬಡ್ಡಿ ಮಗ ಹೋಗಿ ದೇವ್ರ ಮುಂದೆ ಕುತ್ಕೊಂಡಂತೆ, ದೇವ್ರೇ ನನ್ಗೆ ವರ ಕೊಡು ಅನ್ನಂತೆ. ಅದಕ್ಕೆ ದೇವ್ರು ಹೇಳದ್ನಂತೆ, ಕೆಲಸ ಮಾಡೋನ್ ಎಂಡ್ರಾಟ್ ಕುಡಿಯೋಗು ಅನ್ನಂತೆ ದೇವರು ಕೂಡ. ಅಂದರೆ ಕೆಲಸ ಮಾಡಿ ಯಾರು ಕೆಲಸ ಮಾಡ್ತಾನೆ ಅವ್ನು ಕುಡಿಯೋಗು, ಅವ್ನು ಉದ್ಧಾರ ಆಗ್ತಾರೆ, ನೀನೇನು ಕೆಲಸ ಮಾಡಿದ್ರೆ ಇಲ್ಲಿ ಕೂತ್ಕೊಂಡಿದ್ರೆ ನೀನೆಲ್ಲಿ ಉದ್ಧಾರ ಆಗ್ತೀಯ ಅಂತ ಯಾವ ದೇವರು ಕೂಡ ಹೇಳಿಲ್ಲ ಕಣ್ರಿ. ನಮ್ಮ ಮುಂದೆ ಭಜನೆ ಮಾಡ್ಕೊಂಡು ಕೂತ್ಕೊಳ್ರಿ, ನಾನು ಸುಮ್ಮನೆ ದುಡ್ಡು ಕೊಡ್ತೀನಿ ಅಂತ ಯಾವ ದೇವರು ಕೂಡ ಹೇಳಿಲ್ಲ. ನಾವು ಕೂಡ ದೇವ್ರನ್ನ ನಂಬ್ತೀವಿ. ಬೆಳಗ್ಗೆ ಎದ್ದೇಳ್ತೀನ, ದೇವ್ರಿಗೊಂದು ಸಲಾಮ್ ಹಾಕ್ತೀವ, ಬಂದು ಕೆಲಸ ನೋಡ್ತೀವಿ. ಅದಕ್ಕೋಸ್ಕರ ಸ್ಟೆಪ್ ಬೈ ಸ್ಟೆಪ್ಪು ಬೆಳೀತಾ ಹೋಗ್ತಾರೆ ಪ್ರತಿಯೊಬ್ಬರು ಕೂಡ. ಯಾರು ದಿನ ಬೆಳಗಾದರೆ ಒಂದು ದೇವ್ರಿಗೊಂದು ಸಲಾಮ್ ಹಾಕಿ ಅವ್ರ ಕೆಲಸ ಅವ್ರು ನೋಡಿಕೊಂಡು ಶ್ರದ್ಧೆಯಿಂದ ಭಕ್ತಿಯಿಂದ ಅವ್ರ ಕೆಲಸ ಅವ್ರು ನೋಡ್ಕೊಂಡು ಹೋಗ್ತಾರೆ. ಅವರು ಸ್ಟೆಪ್ ಬೈ ಸ್ಟೆಪ್ ಬೆಳ್ಕೊಂಡಿರ್ತಾರೆ. ಅದನ್ನು ಬಿಟ್ಬಿಟ್ಟು ಮನೇಲಿ ಕೂತ್ಕೊಂಡು ಸುಮ್ಗೆ ಆ ಗಿಡ ಉಣಿದ್ರೆ ಈ ಗಿಡ ಉಣಿದ್ರೆ ಅದಕ್ಕೆ ಪೂಜೆ ಮಾಡಿದ್ರೆ ಈ ಮರಕ್ಕೆ ಪೂಜೆ ಮಾಡಿದ್ರೆ ಆ ಮರಕ್ಕೆ ಪೂಜೆ ಮಾಡಿದ್ರೆ ಈ ದೀಪಕ್ಕೆ ಪೂಜೆ ಮಾಡಿದ್ರೆ ಆಮೇನ ಸಾಕಿದ್ರೆ ಇನ್ನೊಂದು ಮಾಡಿದ್ರೆ ಮತ್ತೊಂದು ಮಾಡಿದ್ರೆ ಈ ತಾಯ್ತ ಕೊಟ್ಕೊಂಡ್ರೆ ದುಡ್ಡು ಬರುತ್ತೆ ಅಂತ ಕೂತ್ಕೊಂಡ್ರೆ ಯಾವುದು ಕೂಡ ಬರೋದಿಲ್ಲ ಕಣ್ರಿ. ಆ ಥರ ಹೇಳ್ತಾರಲ್ಲಪ್ಪ. ಉದಾಹರಣೆಗೆ ಎಕ್ಸಾಂಪಲ್ ನಿಮ್ಗೆ ನಾನು ಕೊಟ್ಬಿಡ್ತೀನಿ. ಇವತ್ತಿನ ದಿನ ಆ ಥರ ಪ್ರಾಡಕ್ಟ್ ಕಂಡಿಡ್ತಾರೆ, ಏನು ಕಂಡುಹಿಡಿತಾರೆ, ಏನು ವಾಚು ಮತ್ತು ಆಮೆ, ಡಾಲರು, ಇನ್ನೊಂದು ಮತ್ತೊಂದು ಮಗ್ದೊಂದು, ಆ ಥರ ಎಲ್ಲ ಕಂಡುಹಿಡಿತಾರಲ್ಲ. ಆ ಥರ ಎಲ್ಲ ಕಂಡಿಡಿದ ಮೇಲೆ ಅವನು ಅವನೇ ಇಟ್ಕೊಬೋದಲ್ಲ, ಜನಗಳಿಗೆ ಯಾಕೆ ಬಿಡ್ತಾನೆ ಅಲ್ವಾ? ಇವತ್ತಿನ ದಿನ ಎದ್ರ ಮನೆ ಅವ್ನು ಬದುಕ್ ಬದುಕಿದ್ರೆ ಅವನೇನೋ ತಗೊಂಡು ಬಂದರೆ ಕಾರ್ ತಗೊಂಬಂದು ಅಥವಾ ಬೈಕ್ ತಗೊಂಬಂದು ಅಥವಾ ಒಡೆ ತಗೊಂಬಂದ್ರೆ ನಮ್ಮ ಕೈಗೆ ಇರೋಕ್ಕಾಗಲ್ಲ, ನಮಗೆ ತಿಕ್ಕ ಉರಿತೈತೆ, ಅಯ್ಯೋ ಅದು ಬಡ್ಡಿ ಮಗ ಅವ್ನು ತಗೊಂಬಂದ್ಬಿಟ್ನಲ್ವಾ ಅಂತ. ಅಂಥದ್ರಲ್ಲಿ ಈ ಪ್ರಪಂಚನೆಲ್ಲ ಉದ್ಧಾರ ಮಾಡೋದಕ್ಕೆ ಅವ್ನಿಗೇನು ಕಾಳಜಿ? ಆ ಪ್ರಾಡಕ್ಟ್ನ ತಯಾರು ಮಾಡೋನ್ಗೆ ನೀವೇ ಕೂಡ ಸ್ವಲ್ಪ ಅಬ್ಸರ್ವ್ ಮಾಡ್ರಿ, ನೀವೇ ಯೋಚನೆ ಮಾಡ್ರಿ. ಆ ಥರ ಪ್ರಾಡಕ್ಟ್ನ ತಯಾರು ಮಾಡ್ತಾನಲ್ವಾ, ಆ ಥರ ಊರೆಲ್ಲ ಉದ್ಧಾರ ಮಾಡೋದಕ್ಕೆ ಅವ್ನಿಗೇನು ಊರೆಲ್ಲ ಕಾಳಜಿ? ಊರೆಲ್ಲ ಇರೋರೆಲ್ಲ ನೆಂಟ್ರ ಈ ಪ್ರಪಂಚದ ಮೇಲೆ ಇರೋರಿಗೆಲ್ಲ? ಯಾವುದೂ ಇಲ್ಲ ಕಣ್ರಿ. ಆ ಥರ ಒಂದು ಮೂಢನಂಬಿಕೆ ಬರ್ಸಿ ಅವನ ಒಂದು ಪ್ರಾಡಕ್ಟ್ನ ಸೇಲ್ ಮಾಡ್ಕೊಂಡು ಅವ್ನು ದುಡ್ಡು ಮಾಡ್ಕೊತಾನೆ, ನಾವು ಉದ್ಧಾರ ಆಗೋದಿಲ್ಲ, ಅವನು ಉದ್ಧಾರ ಆಗ್ತಾನೆ ಅಲ್ವಾ? ಈಗಿನ ಕಾಲದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಮ್ಯಾಜಿಕ್ಕೇ ತುಂಬ ಜನ ಇಷ್ಟಪಡೋದು ನಾವು ಅಲ್ವಾ? ಮ್ಯಾಜಿಕ್ಕೇ ನಮ್ಗೆ ತುಂಬ ಇಷ್ಟ. ಸಾವುಕಾರನಾದ್ರೆ ವರ್ಷಾನ್ಗಟ್ಲೆ ಸಾವುಕಾರನ ಆಗ್ಬಾರ್ದು, ಮಗನ ಚಿಟ್ಕೆ ಹೊಡೆಸಕ್ಕೆ ನಾವು ಸಾವುಕಾರನ ಆಗ್ಬಿಡ್ಬೇಕು, ಕೋಟ್ಯಾಧಿಪತಿ ಆಗ್ಬಿಡ್ಬೇಕು. ಯಾವ ಥರ ಒಂದು ಮ್ಯಾಜಿಕ್ ಕಷ್ಟ ಬಿದ್ದು ದುಡಿಯೋದಕ್ಕಿಂತ ಮ್ಯಾಜಿಕ್ಕೇ ನಮ್ಗೆ ತುಂಬ ಇಷ್ಟ. ಆ ಮ್ಯಾಜಿಕ್ನ ಅವರು ಕೂಡ ಅರ್ಥ ಮಾಡ್ಕೊಂಡು ಆ ಥರ ಒಂದು ಪ್ರಾಡಕ್ಟ್ನ ಕಂಡಿಡ್ದು ನಮ್ಮಂಥವ್ರಿಗೆ ತಲೆ ಮೇಲೆ ಟೋಪಿ ಹಾಕ್ತಾರೆ ಫ್ರೆಂಡ್ಸ್. ಆ ಥರ ಒಂದು ವೀಡಿಯೋಗಳು ಏನಕ್ಕಪ್ಪ ಮಾಡ್ತಾರಂತ ಅದು ಕೂಡ ಕಾರಣ ಕೊಟ್ಬಿಡ್ತೀನಿ. ಆ ಥರ ಮಾಡಿ ಇವಾಗ ನಂದೇ ತಗೊಳ್ರಿ, ಇವಾಗ ನಾನು ಹಾಕಿರೋ ಒಂದು ಟೈಟಲ್ಗೆ ಎಷ್ಟು ಜನ ಕ್ಲಿಕ್ ಮಾಡಿ ನೋಡಿದ್ದೀರಾ ನೀವು ಅಲ್ವಾ? ಎಷ್ಟು ಜನ ಕ್ಲಿಕ್ ಮಾಡಿ ನೋಡಿದ್ದೀರಾ? ಹೇ ಇವನೇನೋ ಹೇಳ್ತಾವನಪ್ಪ, ನಾನು ಸಾವುಕಾರನ ಬಿಡೋಣ ಅಂತ ಕ್ಲಿಕ್ ಮಾಡಿ ನೋಡ್ತೀರಾ. ಆ ಕ್ಲಿಕ್ ಮಾಡಿ ನೋಡ್ತೀರಲ್ಲ, ಅದಕ್ಕೆ ಯೂಸ್ ಬರುತ್ತಲ್ಲ, ಅದೇ ಅವ್ರಿಗೆ ಬೇಕಾಗಿರೋದು, ಅದೇ ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ ಅಲ್ವಾ? ಈ ಥರ ಒಂದು ಕತೆ ಫ್ರೆಂಡ್ಸ್. ಯಾವುದು ಕೂಡ ನಂಬಕ್ಕೆ ಹೋಗ್ಬೇಡ್ರಿ. ನೀವು ಕಷ್ಟ ಬಿದ್ದು ದುಡೀರಿ, ನೀವೇ ಸಾಹುಕಾರ ಆಗ್ತೀರಾ, ನೀವೇ ಶ್ರೀಮಂತರಾಗ್ತೀರಾ, ನಿಮ್ಮ ದುಡ್ಡು ಜೋಬಲ್ಲೂ ದುಡ್ಡಿರುತ್ತೆ, ನಿಮ್ಮ ಮನೆಗೂ ಲಕ್ಷ್ಮಿ ಬರುತ್ತೆ. ನಾವು ಕಷ್ಟ ಬಿದ್ದಿಲ್ಲ ಅಂದರೆ ಯಾವುದು ಕೂಡ ಬರೋದಿಲ್ಲ ಕಣ್ರಿ ಈ ಕಾಲದಲ್ಲಿ. ಸುಮ್ಮನೆ ಅವೆಲ್ಲ ಬೂಟಾಟಿಕೆ ಮಾತುಗಳು, ಆ ಒಂದು ಬೂಟಾಟಿಕೆ ಮಾತುಗಳನ್ನ ನಂಬ್ಕೊಂಡು ನಿಮ್ಮ ಟೈಮ್ ವೇಸ್ಟ್ನ ನೀವೇ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಲ್ವಾ? ಆ ಥರ ಒಂದು ಟೈಮ್ ವೇಸ್ಟ್ನ ಮಾಡೋಕೆ ಹೋಗ್ಬೇಡ್ರಿ. ಇನ್ನೊಂದು ಅದೇನ, ಆ ಕಾಳು ಬೆಳೆಸಿದ್ರೆ ಈ ಕಾಳು ಬೆಳೆಸಿದ್ರೆ ಲಕ್ಷ್ಮಿ ಬರುತ್ತೆ, ದುಡ್ಡು ಬೆಳೆಯುತ್ತೆ, ಅದೆಲ್ಲ ಸುಳ್ಳು ಕಣ್ರಿ. ಆ ಥರ ಒಂದು ಕಾಳುಗಳನ್ನ ಮಣ್ಣಲ್ಲಿ ಹಾಕೋದಕ್ಕಿಂತ ಯಾವುದಾದ್ರೂ ಮನೆ ಮೇಲೇನೋ ಅಥವಾ ಮನೆ ಮುಂದೆನೋ ಚೆಲ್ರಿ, ಹಕ್ಕಿ ಪಕ್ಷಿಗಳನ್ನ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡೋಗುತ್ತೆ. ಅವು ಎಷ್ಟು ಅವು ಏನನ್ನ ಆಶೀರ್ವಾದ ಮಾಡಿದ್ರೆ ನೀವು ಕೋಟ್ಯಾಧಿಪತಿ ಆಗ್ತೀರಾ, ನಿಮ್ಮ ಮನೇಲಿ ದುಡ್ಡು ಬರುತ್ತೆ ಅಲ್ವಾ? ಇವತ್ತು ಹಸ್ದಿರೋನ್ಗೆ ಯಾರು ಊಟ ಹಾಕಿದ್ರೆ ಎಷ್ಟು ಎಷ್ಟು ನೆನ್ಸ್ಕೊಂತೀವಿ ನಾವು, ಅಯ್ಯೋ ಅವನ ಹೊಟ್ಟೆ ತಣ್ಣಗಿರ್ಲಪ್ಪ, ಅವ್ನು ಚೆನ್ನಾಗಿರ್ಲಪ್ಪ, ಅವನ ಹೊಟ್ಟೆ ತಣ್ಣಗಿರ್ಲಪ್ಪ, ಹೀಗೆಲ್ಲ ಆಶೀರ್ವಾದ ಮಾಡ್ತೀವಿ. ಅದೇ ರೀತಿಯಾಗಿ ಪಕ್ಷಿ ಪ್ರಾಣಿಗಳು ಕೂಡ ಕಣ್ರಿ ನಮಗೆ ಆಶೀರ್ವಾದ ಮಾಡುತ್ತೆ ಅಲ್ವಾ? ಈ ಥರ ಒಂದು ಕಣ್ರಿ. ಅದಕ್ಕೋಸ್ಕರ ಆ ಒಂದು ಬೂಟಾಟಿಕೆ ಮಾತುಗಳು ನಂಬಕ್ಕೆ ಹೋಗ್ಬೇಡ್ರಿ. ಆ ಆಳು ಆಳು ಮೂಳು ಪ್ರಾಡಕ್ಟ್ಗಳನ್ನ ತಗೊಂಡು ಬಂದು ನೀವು ಮನೇಲಿ ಇಡೋಕೆ ಹೋಗ್ಬೇಡ್ರಿ. ಇವಾಗ ಇತ್ತೀಚೆಗೆ ನೀವೇ ತುಂಬ ಟಿ ವಿಗಳಲ್ಲಿ ನೋಡಿರ್ತೀರ, ಏನಪ್ಪ ಅಂತ ಹೇಳಿದ್ರೆ ಅದೇನಾ ಏನೇನೋ ಹೇಳ್ತಾರೆ ಕತೆಗಳು, ಇರ್ರಿ ಸ್ವಲ್ಪ ಜ್ಞಾನ ಮಾಡ್ಕೊಂತೀನಿ. ಏನು ಕತೆಗಳಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲವೇ, ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲವೇ, ನಿಮ್ಮ ಮನೆ ಮನೆ ಕಟ್ಟಬೇಕು ಅನ್ಕೊಂಡಿದ್ದೀರಾ, ಅಥವಾ ಗಂಡ ಬಿಟ್ಟು ಓಡೋದ್ನ, ಅಥವಾ ಹೆಂಡತಿ ಬಿಟ್ಟು ಓಡೋಡೋ ಓಡೋದ್ರ, ಅದಾದಮೇಲೆ ಕೋರ್ಟು ಕಚೇರಿನ, ಇನ್ನೊಂದ ಮತ್ತೊಂದ ಮಗ್ದೊಂದ, ಇದಕ್ಕೆಲ್ಲ ಪರಿಹಾರ ಮಾಡ್ತಾರೆ ಇವರು. ಅವ್ರ ಜೊತೆಗೆ ಒಂದು ಫೋನ್ ನಂಬರು, ಹಾಂ ಜಸ್ಟ್ ಟೂ ಅವರ್ಸಲ್ಲಿ ನಿಮಗೆ ಪರಿಹಾರ ಮಾಡ್ತಾರೆ, ಜಸ್ಟ್ ಇಪ್ಪತ್ನಾಲ್ಕು ದಿನದಲ್ಲಿ ಪರಿಹಾರ ಮಾಡ್ತಾರೆ. ಆ ಥರ ಮಾಡ್ತಾರಲ್ವಾ? ಹಾಂ, ಆ ಥರ ಮಾಡೋರ್ಗೆ ಆ ಥರ ಹೇಳ್ತಾರೆ, ಆ ಥರ ಮಾಡ್ತಾರೆ. ಆ ಥರ ಒಂದು ಅಡ್ವರ್ಟೈಸ್ಗಳು ತುಂಬಾ ಕೊಡ್ತಾರೆ ಟಿ ವಿಗಳಲ್ಲಿ. ನೀವು ಕೂಡ ನೋಡಿರ್ತೀರ, ನಾನು ಕೂಡ ಬೇಕಾದಷ್ಟು ನೋಡಿದ್ದೀವಿ ಅಲ್ವಾ? ಅವ್ರಿಗೇನಾದ್ರು ಒಂದ್ಸರಿ ಕಾಲ್ ಮಾಡ್ರಿ, ನೀವು ಟೆಸ್ಟ್ ಮಾಡೋಕ್ಕೆ ಬೇಕಾದ್ರೆ ಕಾಲ್ ಮಾಡ್ರಿ ನೀವು. ಅವ್ರು ಕಾಲ್ ಮಾಡಿದಾಗ ಹಾಂ ಹೇಳಪ್ಪ, ಅವರು ಯಾವ ರೀತಿಯಾಗಿ ಮಾತಾಡ್ತಾರಂದರೆ ಬೆಣ್ಣೆನಲ್ಲಿ ಕೂದಲು ತೆಗ್ದಂಗೆ ಇರಬೇಕು, ಆ ಥರ ಮಾತಾಡ್ತಾರೆ ನೈಸಾಗಿ. ಆ ಥರ ಕಾಲ್ ಮಾಡಿದ್ರೆ ನೀವು ಹಾಂ ಹೇಳಪ್ಪ, ಏನಪ್ಪ ನಿನ್ನ ಕಷ್ಟ, ಏನಪ್ಪ ನಿನಗೆ ಏನು ಪರಿಹಾರ ಮಾಡಬೇಕಪ್ಪ. ಅದಾದಮೇಲೆ ನಾವು ಕೂಡ ಸ್ಟೋರಿ ಹೇಳ್ತೀವಿ, ನಮ್ಮ ಮನೇಲಿ ಹಿಂಗಿದೆ, ನಮ್ಮ ಮನೇಲಿ ಹಂಗಿದೆ, ನಮ್ಮ ಮನೇಲಿ ದುಡ್ಡು ನಿಲ್ತಾ ಇಲ್ಲ, ನಮ್ಮ ಮನೆ ಕಾಸು ನಿಲ್ತಾ ಇಲ್ಲ, ನಮಗೆ ಬಿಸ್ನೆಸ್ ನಡೀತಾ ಇಲ್ಲ, ಇನ್ನೊಂದು ಮಗ್ದೊಂದು ಮಗ್ದೊಂದು ಇವೆಲ್ಲ ಕತೆ ಹೇಳ್ತೀರಾ. ಹೌದೇನಪ್ಪ, ಸರಿನಪ್ಪ, ನಿಮಗೆ ನಾವು ಈ ಥರ ಒಂದು ಪರಿಹಾರ ಮಾಡ್ತೀವಪ್ಪ, ಅದಕ್ಕೆ ಈ ಥರ ಒಂದು ಪರಿಹಾರ ಇದೆ ನಿಮಗೆ, ಲಕ್ಷ್ಮಿ ಮನೆಗೆ ಬರುತ್ತೆ, ಆದರೆ ಯಾವುದೋ ಒಂದು ಶಕ್ತಿ ತಡೀತಾ ಇದೆಯಪ್ಪ ನಿಮ್ಮನ್ನು ಅಂತ ಅದು ಇದು ಅಂತ ಕಾಗೆ ಹಾರಿಸಿ, ಸರಿನಪ್ಪ ನಾನು ಪರಿಹಾರ ಮಾಡ್ತೀನಿ, ಸರಿ ನನ್ನ ಒಂದು ಫೋನ್ ಫೋನ್ಪೇ ನಂಬರ್ಗೆ ನೀವಿಷ್ಟು ಪೇಮೆಂಟ್ ಮಾಡಿಬಿಡ್ರಿ ಅಂತ ಕೇಳ್ತಾರೆ. ಫಸ್ಟ್ನೇದಾಗಿ ಏನಂತ ಹೇಳಿದ್ರೆ, ನಿಮಗೆ ಪರಿಹಾರ ಹೇಳೋಕ್ಕಿಂತ ಮುಂಚೆ ಅವ್ರು ಪರಿಹಾರ ಹೇಳೋದಿಲ್ಲ. ಅವರು ಫಸ್ಟ್ ಏನಪ್ಪ ಏನಾದ್ರು ಹೇಳೋದಂದರೆ, ಫೋನ್ಪೇ ನಂಬರ್ ಕೊಡ್ತೀನಿ, ದಯವಿಟ್ಟು ನಮಗೆ ಪೇ ಮಾಡಿಬಿಡ್ರಿ, ಫಸ್ಟು ಪೇ ಮಾಡಿರಿ, ಆಮೇಲೆ ನಾನು ಪರಿಹಾರ ಹೇಳ್ತೀರಿ. ಅದಾದಮೇಲೆ ನಾವು ಬಕ್ರಾಗ್ಲೇನಾದ್ರು ನಾವು ನಂಬ್ಕೊಂಡು ಅವ್ರಿಗೆ ಏನಾನ ಫೋನ್ಪೇ ಮಾಡಿರಿ ಅಂತ ತಿಳ್ಕೊಳ್ರಿ. ಅವರು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಎರಡು ಅವರೋ ಅಥವಾ ವಾರನೋ ಅಥವಾ ಇಪ್ಪತ್ನಾಲ್ಕು ದಿನನೋ ಈ ಥರ ಎಲ್ಲ ಟೈಮ್ ಕೊಟ್ಟಿರ್ತಾರೆ. ಈ ಥರ ಎಲ್ಲ ಟೈಮ್ ಕೊಟ್ಟಿದ್ದಾದಮೇಲೆ ನೆಕ್ಸ್ಟ್ ನಾವು ಅವ್ರಿಗೆ ರಿಟರ್ನ್ ಕಾಲ್ ಮಾಡ್ತೀವಿ, ಏನು ಸ್ವಾಮಿಗಳೇ, ಏನು ಗುರುಜಿ ಗುರುಜಿಗಳವರೇ ಈ ಥರ ಹೇಳಿದ್ರಿ, ಇನ್ನೂ ನನಗೆ ಪರಿಹಾರ ಆಗಿಲ್ಲ ಅಂತ ನಾವು ಕೂಡ ಹೇಳ್ತೀವಿ. ಅದಾದಮೇಲೆ ಇನ್ನೊಂದು ಕಾಗೆ ಹಾರಿಸ್ತಾರೆ, ಇನ್ನೊಂದು ಚಂದಮಾಮನ್ ತೋರಿಸ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಅಯ್ಯೋ ನಿಮ್ಮ ಗ್ರಹಗಳು ಚೆನ್ನಾಗಿಲ್ಲ, ಎಂಟನೇ ಮನೇಲಿದೆ, ನಾಲ್ಕನೇ ಮನೇಲಿದೆ, ಇನ್ನೊಂದಿದೆ ಮತ್ತೊಂದಿದೆ, ಯಾವುದೋ ಶಕ್ತಿ ನಿಮ್ಮನ್ನು ತಡೀತಾ ಇದೆ, ಅದಕ್ಕೆ ಇನ್ನೂ ಒಂದು ಹೋಮ ಮಾಡಬೇಕು, ಇನ್ನೂ ಒಂದು ಪೂಜೆ ಮಾಡಬೇಕು, ಅಥವಾ ನಿಮ್ಮ ಮನೇಲಿ ಯಾರೋ ಮಾಟ ಮಂತ್ರ ಮಾಡಿಸಿ ನಿಂಬೆಹಣ್ಣ ಮುಚ್ಚಿಕ್ಬಿಟ್ಟಿದ್ದಾರೆ, ಅದನ್ನು ಎತ್ತಬೇಕು, ಅದನ್ನು ಎತ್ತಬೇಕಂದ್ರೆ ಇಷ್ಟು ಫೀಸ್ ಆಗುತ್ತೆ ಅಂತ ಇನ್ನೊಂದು ಚಂದಮಾಮ ಕತೆ ಹೇಳ್ತಾರೆ. ಇನ್ನೊಂದು ಚಂದಮಾಮ ಕತೆ ಹೇಳ್ತಾರೆ. ಆ ಒಂದು ಚಂದಮಾಮ ಕತೆ ಕೇಳ್ಕೊಂಡು ಇನ್ನೂ ಒಂದು ಸ್ವಲ್ಪ ಪೇ ಮಾಡೋದ್ರಂತ ತಿಳ್ಕೊಂಡ್ರೆ, ನಮ್ಮ ಹತ್ರ ಇರೋದು ಬರ್ದೆ ಕುಡಿಕಿರೋದು ಅಷ್ಟೇ ಇಷ್ಟೇ ಇದು ಇರ್ತವೆ, ಅದನ್ನೆಲ್ಲ ಗುಡಿಸಿ ಗುಂಡಾಂತರ ಮಾಡಿ ಅವರು ಕೂಡ ಹೋಗ್ತಾರೆ. ನಮ್ಮ ಒಂದು ಮೂಢ ನಂಬಿಕೆನಲ್ಲಿ ಅವರ ಒಂದು ಬೆಳೆನ ಚೆನ್ನಾಗಿ ಬೇಯಿಸ್ಕೊತಾರೆ ಅಲ್ವಾ? ಈ ರೀತಿಯಾಗಿ ಆಗುತ್ತೆ ಫ್ರೆಂಡ್ಸ್. ಈ ಥರ ಒಂದು ಕತೆಗಳಿದೆ.
ಆಲ್ಮೋಸ್ಟು. ಅದಕ್ಕೋಸ್ಕರ ಆ ಥರ ಒಂದು ಬೂಟಾಟಿಕೆ ಮಾತುಗಳನ್ನ ಯಾರು ನಂಬಕ್ಕೆ ಹೋಗ್ಬೇಡ್ರಿ, ಯಾರು ಕೂಡ ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ನೀವು ಟ್ರೈ ಮಾಡಂಗಿದ್ರೆ ಕಷ್ಟ ಬೀಳ್ರಿ, ಜೀವನ ಮಾಡ್ರಿ ಅಲ್ವಾ? ಕಷ್ಟ ಬಿದ್ದರೆ ತನ್ನಷ್ಟಕ್ಕೆ ತಾನೇ ಬರುತ್ತೆ ದುಡ್ಡು. ಕಷ್ಟ ಬಿದ್ದಿಲ್ಲ ಅಂದರೆ ಈ ಭೂಮಿ ಮೇಲೆ ಯಾವುದು ಕೂಡ ಬರೋದಿಲ್ಲ ಕಣ್ರಿ, ಅಲ್ವಾ? ಆ ಥರದ್ದು ಯಾವ್ದಾನ ಇದ್ರೆ ದಯವಿಟ್ಟು ಆ ಥರ ಯಾವ್ದಾನ ಒಂದು ಪ್ರ ದುಡ್ಡು ಮನೇಲೇ ನಾವು ಕುತ್ಕೊಂಡು ಅದೇನೋ ಪ್ರಾಡಕ್ಟ್ನ ತಗೊಂಬಂದು ಇಕ್ಕೊಂಡ್ರೆ ಮನೇಲೇ ದುಡ್ಡು ಬರಂಗಿದ್ರೆ ದಯವಿಟ್ಟು ನಮಗೆಲ್ಲ ಒಂದು ಒಂದು ಕೊಟ್ಬಿಡ್ರಿ ನಮ್ಮ ರೈತರಿಗೆಲ್ಲ. ನಾನು ನಾನು ಕೂಡ ರೈತಾನೆ, ನಮ್ಮ ರೈತರಿಗೆಲ್ಲ ಕೊಟ್ಬಿಡ್ರಿ. ಹಾಂ, ಆ ಥರ ಒಂದು ಪ್ರಾಡಕ್ಟ್ನ ನಾವು ಮನೇಲಿ ಇಕ್ಕೊಂಡು ಪೂಜೆ ಪುನಸ್ಕಾರ ಮಾಡ್ಕೊಂಡು ಭಜನೆ ಮಾಡ್ಕೊಂಡು ನಾವು ಕೂಡ ಮನೇಲಿ ಇದ್ದು ಹೋಗ್ತೀರಿ ಕಣ್ರಿ. ಯಾವನ್ ಬೇಕ್ರಿ ಈ ಸಾವು? ಹಾಂ, ಯಾವನ್ ಬೇಕು ಈ ಸಾವು? ಹಾಂ, ನಮ್ಮ ಸಂಕ್ರಾಂತಿ ಹಬ್ಬ ಹೋಗ್ಲಿ ಹೋಗಿದ್ದೆ, ನಮ್ಮ ತರಕಾರಿಗಳಿಗೆ ಬೆಲೆ ಇಲ್ದಿರ ಆಗೋಯ್ತು. ಅವತ್ತಿಂದ ಇವತ್ತುವರೆಗೂ ಕೂಡ ಪೂರಿ ಚಿತ್ರಾನ್ನಕ್ಕೆ ಲ್ಯಾಟ್ರಿ ಹೊಡೆಯೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದನ್ನೆಲ್ಲ ಬಿಟ್ಬಿಟ್ಟು ನಾವು ಕೂಡ ಆ ಥರ ಒಂದು ಪ್ರಾಡಕ್ಟ್ನ ಯಾವ್ದನ್ನ ತಗೊಂಬಂದು ಇಕ್ಬಿಟ್ಟು ಆರಾಮಾಗಿ ಪೂಜೆ ಮಾಡ್ಕೊಂಡು ಆರಾಮಾಗಿ ಮನೇಲಿ ಇದ್ಬಿಡ್ತೀವಿ. ಆ ಥರ ಯಾವ್ದನ್ನ ದಯವಿಟ್ಟು ಇದ್ರೆ ಆ ಪ್ರಾಡಕ್ಟ್ನ ನಮಗೂ ಕೂಡ ಕಳ್ಸ್ಕೊಡ್ರಿ. ಅದು ಎಷ್ಟು ದುಡ್ಡು ಬೇಕೋ ನಾವೇ ಕೊಡ್ತೀವಿ. ಪುಕ್ಚಟೆ ಯಾವುದಾದ್ರೂ ಹಣ ಬರೋಂಗಿದ್ರೆ ಅಲ್ವಾ? ಅದೆಲ್ಲ ಬುಟ್ಟಾಟ್ಕೆ ಫ್ರೆಂಡ್ಸ್, ಅದನ್ನ ಯಾವುದು ನಂಬಕ್ಕೆ ಹೋಗ್ಬೇಡ್ರಿ. ನೀವು ಕಷ್ಟ ಬೀಳ್ರಿ, ನೀವು ಜೀವನ ಮಾಡ್ರಿ. ಕಷ್ಟ ಬಿದ್ದರೆ ತನ್ನಷ್ಟಕ್ಕೆ ತಾನೇ ಬರುತ್ತೆ ಹಣ. ಕನ್ನ ಕಷ್ಟ ಬಿದ್ದಿಲ್ಲ ಅಂದರೆ ಯಾವುದು ಕೂಡ ತನ್ನಷ್ಟಕ್ಕೆ ತಾನು ಬರೋದಿಲ್ಲ ಕಣ್ರಿ, ಅಲ್ವಾ? ಓಕೆ, ಈ ಥರ ಒಂದು ಬೂಟಾಟಿಕೆ ಒಂದು ಮಾತುಗಳಿಗೆ, ಈ ಥರ ಒಂದು ಬೂಟಾಟಿಕೆ ಕೆಲಸ ಮಾಡೋರಿಗೆ <clears throat> ನಮ್ಮ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅವ್ರಿಗೆಲ್ಲರಿಗೂ ಸ್ವಲ್ಪ ಹೇಳ್ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಅದೇ ಥರ ನಮಗೂ ಕೂಡ ತುಂಬ ಜನ ಹೇಳೋರು ಬರ್ತಾರೆ. ಈ ಬುಡ್ಬುಡ್ಕೆ ಅವರು ನಮ್ಮ ಮನೆಗಳ ಹತ್ರ ಸಿಕ್ಕಾಪಟ್ಟೆ ಬರ್ತಾರೆ. ಯಾವ ರೇಂಜಿಗೆ ಬಿಲ್ಡಪ್ ಕೊಡ್ತಾರಂದ್ರೆ, ಅಯ್ಯೋ ನಿಮ್ಮ ಮನೇಲಿ ಲಕ್ಷ್ಮಿ ಬರ್ತಾ ಇದೆಯಪ್ಪ, ಆದರೆ ಅದೇನೋ ತಡೆ ಹಿಡಿತಾ ಇದೆ, ಆ ಪೂಜೆ ಮಾಡ್ಬೇಕು ಈ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ಕೂಡ ಡಿಸೆಂಟಾಗಿ ಹೇಳ್ತೀನಿ ಫಸ್ಟ್ನೇ ಸಾರಿ. ನಾನು ಕೂಡ ಒಳ್ಳೆಯವನೇ, ಫಸ್ಟ್ ನಾನು ಡಿಸೆಂಟಾಗಿ ಹೇಳ್ತೀನಿ, ನೋಡಪ್ಪ ಸುಮ್ಮನೆ ಹೋಗು ಅಂತೀನಿ. ಇಲ್ಲಪ್ಪ ಹಂಗಪ್ಪ ಹಿಂಗಪ್ಪ ಅಂದರೆ ಇನ್ನೊಂದು ನೆಕ್ಸ್ಟು ಲ್ಯಾಂಗ್ವೇಜ್ ಬೇರೆ ಇರ್ತೈತೆ. ಏನಪ್ಪ ಅಂದರೆ, ಯೋ ತಿಕಾ ಮುಚ್ಕೊಂಡು ಹೋಗಯ್ಯ ಅಂತೀನಿ. ಅದಕ್ಕೂ ಅವ್ನು ಜಗ್ಲಿಲ್ಲ, ಅದಕ್ಕೂ ಹೋಗ್ಲಿಲ್ಲ ಅಂದರೆ ನೆಕ್ಸ್ಟ್ ಬರೋದೇ ಮದರು ಸಿಸ್ಟರು ನನ್ನ ಬಾಯಲ್ಲಿ. ನೆಕ್ಸ್ಟ್ ಬರೋದೇ ನನ್ನ ಬಾಯಲ್ಲಿ ಮದರು ಸಿಸ್ಟರು. ಲಕ್ಷ್ಮಿ ಅವನು ನಮ್ಮ ಮನೆಗೆ ಬರ್ಸೋ ಬದಲು ಅವನ ಮನೆಗೆ ಅವನೇ ಬರ್ಸ್ಕೊಂಡು ಏನಕ್ಕೆ ಊರು ಊರು ಸುತ್ತೋದು, ತಿರ್ಪೆ ಎತ್ತೋದು ಅಲ್ವಾ? ಅವನು ಬುಡ್ಬುಡ್ಕೆ ಅವನು ನಿಮ್ಮ ಮನೆಗಳ ಹತ್ರ ಬೇಕಾದಷ್ಟು ಜನ ಬಂದು ಬಂದಿರ್ತಾರೆ. ಅವ್ರನ್ನ ಯಾವತ್ತೂ ಮನೆಗೆ ಸೇರ್ಸಕ್ಕೆ ಹೋಗ್ಬೇಡ್ರಿ, ಅವ್ರ ಹತ್ರ ಕುತ್ಕೊಂಡು ಕಣ್ಣಿಗಂತೂ ಕೇಳೋಕೆ ಹೋಗ್ಬೇಡ್ರಿ ದೇವರಾಣೆ. ಆ ಥರ ಲಕ್ಷ್ಮಿ ಬರಂಗಿದ್ದಿದ್ರೆ ಅವ್ನು ಯಾಕೆ ಆ ಒಂದು ತಿರ್ಬೋಕಿ ಬಾಳ್ ಬಾಳ್ಬೇಕಾಗಿತ್ತು ಬೀದಿಗಳಲ್ಲಿ ಅಲ್ವಾ? ಅವನ ಪಾಡಕ್ಕೆ ಅವನ ಮನೆಗೆ ಲಕ್ಷ್ಮಿ ಬರ್ಸ್ಕೊಂಡು ಆರಾಮಾಗಿರ್ಬೋದಿತ್ತು. ಯಾವ್ದ್ಯಾವ್ದೋ ಕಲರ್ ಕಲರ್ ಬಟ್ಟೆಗಳು ಹಾಕ್ಕೊಂಡು, ಆ ಮೀಸೆಗಳು ಬಿಟ್ಕೊಂಡು, ಆಮೇಲೆ ಬುಡ್ಬುಡ್ಕೆ ಟಪ್ಪ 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 ಅಂತ ಹೊಡ್ಕೊಂಡು ಆ ಬೀದಿ ನಾಯಿಗಳನ್ನ ಅವ್ರನ್ನ ಅಟ್ಟ ಆಡ್ಸ್ಕೊಂಡು ಹೋಗ್ತಾ ಇರ್ತವೆ. ನೀವು ಕೂಡ ನೋಡಿದ್ದೀರ ಆ ಥರ ಬೇಕಾದ ಕತೆಗಳು, ನೀವು ಕೂಡ ನೋಡಿರ್ತೀರ. ಆ ಬಾಳೇನಕ್ಕೆ ಅವನಿಗೆ ಅಲ್ವಾ? ಈ ಥರ ಒಂದು ಕತೆಗಳು ಅಷ್ಟೇ ಫ್ರೆಂಡ್ಸ್. ಆ ಥರ ಒಂದು ಬುಟ್ಟಾಟಿಕೆ ಒಂದು ಮಾತುಗಳಲ್ಲಿ ನಿಮ್ಮ ಹತ್ರ ಇರೋ ಒಂದು ಸ್ವಲ್ಪ ಹಣನ ಅವರು ಕೀಳಬೇಕಾಗುತ್ತೆ. ಅದಕ್ಕೋಸ್ಕರ ಆ ಒಂದು ಬುಟ್ಟಾಟಿಕೆ ಮಾತುಗಳಿರುತ್ತೆ. ದಯವಿಟ್ಟು ಆ ಒಂದನ್ನು ನಂಬಕ್ಕೋಗ್ಬೇಡ್ರಿ. ಆ ಥರದ ಯಾರನ್ನ ಬಂದ್ರೆ ಓಡಿಸ್ರಿ.
ಓಡಿಸ್ರಿ ಅವ್ರನ್ನ, ಮನೆಗಂತ ಸೇರ್ಸಕ್ಕೆ ಹೋಗ್ಬೇಡ್ರಿ, ಅವ್ರ ಮನೆ ಮುಂದೆ ಒಂದು ನಿಮಿಷ ಕೂಡ ನಿಲ್ಸಕ್ಕೆ ಹೋಗ್ಬೇಡ್ರಿ. ಆ ಥರ ಒಂದು ಕೆಲಸಗಳು ಮಾಡ್ತಾರೆ. ಕಷ್ಟ ಬಿದ್ದು ದುಡಿಯೋಕ್ಕಾಗ್ದಿದ್ದವರು ಆ ಥರ ಒಂದು ಕೆಲಸಗಳಿಗೆ ಇಳಿತಾರೆ ಅಲ್ವಾ? ಈ ಥರ ಇರುತ್ತೆ ಕತೆ. ಓಕೆ, ಇದಕ್ಕೆಲ್ಲ ನಾನು ಇವತ್ತು ಆನ್ಸರ್ ಮಾಡಬೇಕಾಗಿತ್ತು. ತುಂಬ ದಿನದಿಂದ ಮಾಡೋಣ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ನನಗೆ ಟೈಮ್ ಸಿಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಟೈಮ್ ಸಿಕ್ತು, ಹಾಗಾಗಿ ಈ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋ ನಾನು ಮಾತಾಡಿರೋದು ಏನಾದರೂ ನಿಮಗೆ ತಪ್ಪಾಗಿ ಕಾಣಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ. ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನೆಲ್ಲ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅಂತ ನಮಗೂ ಕೂಡ ಆಸೆ ಇರುತ್ತೆ. ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.